ದೈಹಿಕ ಶಿಕ್ಷಣ ಪರಿವೀಕ್ಷಕರು ಆದಂತಹ ಶ್ರೀಯುತ ನಾಗರಾಜರವರು ಹಾಗೂ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರಿಗೆ ಜೋರು ಚಪ್ಪಾಳೆಯ ಮೂಲಕ ಇರುವ ಎಲ್ಲ ಗಣ್ಯರು ವಿವಿಧ ಶಾಲೆಗಳಿಂದ ಆಗಮಿಸಿರ್ತಕ್ಕಂತಹ ಎಲ್ಲ.
ತೀರ್ಮಾನಕ್ಕೆ ಬದ್ಧರಾಗಿ ಕ್ರೀಡಾ ಮನೋಭಾವದಿಂದ ಭಾಗವಹಿಸುವುದಲ್ಲದೆ ನಮ್ಮ ಶಾಲೆಗೆ, ನಮ್ಮ ತಾಲೂಕಿಗೆ, ನಮ್ಮ ಹೋಬಳಿಗೆ ಹಾಗೂ ಈ ನಾಡಿಗೆ ಕೀರ್ತಿ ತರುವುದಾಗಿ ಮತ್ತು ಕ್ರೀಡೆಗಳ ಉನ್ನತಿಗೆ ಶ್ರಮಿಸುತ್ತೇವೆಂದು ಕಾಯ ವಾಚ ಮನಸಪೂರ್ವಕವಾಗಿ ಈ ಪವಿತ್ರ ಕ್ರೀಡಾ ಧ್ವಜದಡಿಯಲ್ಲಿ ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕಾ ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು ಅಂತ ತಮ್ಮೆಲ್ಲರಿಗೂ ಕೂಡ ನಾನು ಮನವಿ ಮಾಡ್ತಾ, ಹಾಗೆ ತಾವೆಲ್ಲರೂ ಕೂಡ ತಮ್ಮ ಜೀವನದಲ್ಲಿ ಒಂದು ಸಂಸ್ಕಾರವನ್ನು ಬೆಳೆಸ್ಕೋಬೇಕು. ಬರೀ ಓದು ಮತ್ತು ನಿಮ್ಮ ಚಟುವಟಿಕೆಗಳ ಜೊತೆಗೆ ಮನೆಗೆ ಬಂದರೆ ಒಬ್ಬ ಅತಿಥಿನ ಕರೀತಕ್ಕಂಥದ್ದು, ಒಬ್ಬ ಹಿರಿಯರನ್ನ ಗೌರವಿಸ್ತಕ್ಕಂಥದ್ದು, ಅತಿಥಿ ಬಂದರೆ ಅವ್ರಿಗೊಂದು ಒಂದು ನೀರು ಕೊಡ್ತಕ್ಕಂಥದ್ದು, ಒಂದು ಸತ್ಕಾರ ಮಾಡ್ತಕ್ಕಂಥದ್ದು ಅಲ್ವಾ? ಇವು ಸಣ್ಣ ಸಣ್ಣ ವಿಚಾರಗಳಾದರೂ ಕೂಡ ನೀವು ಮನುಷ್ಯರಾಗಿ ಬೆಳಿಲಿಕ್ಕೆ ಅವೆಲ್ಲ ಮೂಲಭೂತ ಏನು ವ್ಯವಸ್ಥೆಯಲ್ಲಿ ಮೂಲಭೂತ ಕಾರಣಗಳಾಗ್ತವೆ. ನೀವು ಮಾನ ಮನುಷ್ಯತ್ವವನ್ನು ಬೆಳೆಸ್ಕೊಂಡ್ರೆ ಉಳಿದ ಎಲ್ಲದರಲ್ಲೂ ಕೂಡ ಗೆಲುವು ಖಂಡಿತವಾಗ್ಲೂ ನಿಮ್ದಾಗಿರುತ್ತೆ. ನೀವು ಮನುಷ್ಯತ್ವವನ್ನು ಬೆಳೆಸ್ಕೊಂಡ ನಂತರ ನೀವು ಮೆಡಿಕಲ್ ಡಾಕ್ಟರ್ ಆಗಿ ಮೆಡಿಕಲ್ ಶಾಪರ ಇಡಿ ಅಲ್ವಾ, ಜೀವನಕ್ಕೆ ಅದು ಜೀವನ ಕಟ್ಕೊಡುತ್ತೆ. ಅದಕ್ಕೊಂದು ದಾರಿ ಸಾವಿರಾರು ಇರ್ತವೆ ನಾವು ಬದುಕಲಿಕ್ಕೆ, ಬದುಕು ಕಟ್ಕೊಳ್ಳಿಕ್ಕೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಫಸ್ಟು ಮನುಷ್ಯತ್ವವನ್ನು ತಮ್ಮ ವಿದ್ಯಾ ಅವಧಿಯಲ್ಲಿ ಬೆಳೆಸ್ಕೊಳ್ಳಿ. ಅನಂತರ ನೀವು ಪಠ್ಯವನ್ನು ಪಠ್ಯೇತರವನ್ನು ಕಲ್ತ್ಕೊಳ್ಳಿ ಅಂತ ನಾನಾದರೂ ತಮಗೆ ಒಂದು ಮನವಿಯನ್ನು ಮಾಡ್ತಾ.
ಗುರುತಿಸ್ಕೊಳ್ಳೋದಕ್ಕೆ ಇದೊಂದು ಒಳ್ಳೆಯ ಸದಾವಕಾಶ. ಇಂದು ಹೋಬಳಿ ಮಟ್ಟದಲ್ಲಿ ಗುರುತಿಸ್ಕೊಂಡು, ತಾಲೂಕು ಮಟ್ಟದಲ್ಲಿ ಗುರುತಿಸ್ಕೊಂಡು, ಜಿಲ್ಲಾ ಮಟ್ಟದಲ್ಲಿ ಗುರುತಿಸ್ಕೊಂಡು ಯಶಸ್ಸನ್ನು ಕಾಣಬೇಕು ಅಂತಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಈಗ ಕಾಲಾವಕಾಶ ಕಡಿಮೆ ಇರೋದ್ರಿಂದ ಈಗಾಗಲೇ ಮುಖ್ಯ ಅತಿಥಿಗಳಾಗಿ ಎಲ್ಲ ಸುಮಾರು ಜನ ಮಾತಾಡಿದ್ದಾರೆ. ನಾನು ಮಾತಾಡೋದಕ್ಕೆ ಹೆಚ್ಚಿಗೆ ಏನು ಉಳಿದಿಲ್ಲ. ದಯವಿಟ್ಟು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ನಾವು ಭಾಳಷ್ಟು ಮೀಡಿಯಾದಲ್ಲೂ ನೋಡ್ತಾ ಇದ್ದೀವಿ, ಒಲಿಂಪಿಕ್ಸ್ ನಡೀತಾ ಇರುವಂಥ ಒಂದು ಸಮಯ ಭಾಳ ಎಷ್ಟು ಕಷ್ಟಪಟ್ಟು ಒಂದು ಪ್ರತಿಯೊಂದು ಕ್ರೀಡೆಗೆ ಅಲ್ಲಿ ಒಂದು ಪ್ರಿಪ್ರೇಷನ್ ಆಗ್ತಾ ಇರುತ್ತೆ. ಭಾಳ ಏಳು ಬೀಳುಗಳು ಕೂಡ ಅಲ್ಲಿ ನಡೀತಾ ಇರುವಂಥದ್ದು.
ಈಗ ಜಸ್ಟ್ ನಿನ್ನೆ ನಾವು ನೋಡಿದಾಗೆ ವಿನಿಶಾ ಪೋಗಾಟ್ ಅವರು ಅವರು ಏನು pre quarter final, quarter final, semifinals ಬಂದಾಗ ಐವತ್ತು ಕೆ ಜಿ ಒಳಗಿದ್ದು ತೂಕದಲ್ಲಿ ಅದೆಲ್ಲ ಗೆದ್ದು ಪ್ರಥಮ ಬಾರಿಗೆ ನಮ್ಮ ದೇಶಕ್ಕೆ ಒಂದು ಸಿಲ್ವರು ಅಥವಾ ಗೋಲ್ಡ್ ಮೆಡಲ್ಲು ಬರುವಂಥ ಚಾನ್ಸ್ ಇದ್ದಂಥರು ಅವರ ತೂಕ ಜಾಸ್ತಿಯಾಗಿ ಕೇವಲ ನೂರು ಗ್ರಾಮ್ ತೂಕದಿಂದ ಅವರು ಡಿಸ್ಕ್ವಾಲಿಫೈ ಆದರಂಥರು. ಆದರೆ ಇವತ್ತು ನಮ್ಮೆಲ್ಲರ ಪ್ರೀತಿಯನ್ನು ಅವರು ಗಳಿಸಿದ್ದಾರೆ. ಅದೇ ರೀತಿ ನಮ್ಮ ಮಕ್ಕಳಲ್ಲೂ ಅಷ್ಟೇ, ಮುಂದೆ ಯಾವುದೇ ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಹೋಗುವುದಕ್ಕೆ ಇಲ್ಲಿಂದ ನಿಮಗೆ ಇದೊಂದು ಬುನಾದಿ. ಆ ಹೋಬಳಿ ಮಟ್ಟದಿಂದ ನೀವು ನಡೀತಾ ಇರೋಂಥ ಇಂಥ ಕ್ರೀಡಾಕೂಟದಲ್ಲಿ ಇದೊಂದು ಬುನಾದಿ ಅಂತ ತಿಳ್ಕೊಂಡು ಬರೀ ಓದು ಅಷ್ಟೇ ಅಲ್ಲ, ನಿಮ್ಮ ಪ್ರತಿಭಾ ಕಾರಂಜಿ ಇರ್ಬೋದು, ಕ್ರೀಡೆಯಲ್ಲಿರ್ಬೋದು, ಯಾರ್ಯಾರಿಗೆ ಎಲ್ಲೆಲ್ಲಿ ಉತ್ಸಾಹ ಇರುತ್ತೆ, ಯಾವ್ದ್ಯಾವುದು ನಾವು ಸಾಧಿಸ್ಬೇಕು ಅಂತ ಇರ್ತೀವಿ, ಅಲ್ಲೆಲ್ಲನೂ ನೀವು ಸಾಧಿಸಿ. ವಿಶೇಷವಾಗಿ ಇಲ್ಲಿ ಎಲ್ಲ ನೆರೆದಂಥವರು, ಯಾಕೆಂದರೆ ಕಳೆದ ಹದಿನೈದು ದಿವಸಗಳಿಂದ ಇದು ಎಲ್ಲರ ಒಂದು ಅರೇಂಜ್ಮೆಂಟ್ಸ್ಗೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ನಾ ಶುಭ ಕೋರುತ್ತಾ, ನಿಮ್ಮೆಲ್ಲರಿಗೂ ಶುಭ ಕೋರುತ್ತಾ ನಾನು.
ಗ್ರಾಮೀಣ ಆಟಗಳು ಮರ್ತೇ ಹೋಗಿದ್ದಾವೆ. ಈಗಿನ ಅತಿಯಾದ ಮೊಬೈಲ್ ಬಳಕೆ, ಇಂಟರ್ನೆಟ್ ಇದರಲ್ಲಿ ಮಕ್ಕಳಿಗೆ ಈ ಥರ ಆಟಗಳು ಮರ್ತೇ ಹೋಗಿದ್ದಾವೆ. ಈ ಥರ ಆಟಗಳ್ನ ಆಡ್ಸೋದ್ರಿಂದ ಮಕ್ಕಳಿಗೆ ತುಂಬ ದೈಹಿಕವಾಗಿ ತುಂಬ ಒಳ್ಳೆಯದು. ಈಗಿನ ಮಕ್ಳಿನ ಉತ್ಸಾಹ ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ಇಲ್ಲಿ ಎಲ್ಲ ಮೊಬೈಲು ಯುಗದಲ್ಲಿ ಇಂಥ ಆಟಗಳ್ನ ಆಡೋಕ್ಕೆ ತುಂಬ ಉತ್ಸಾಹದಿಂದ ಇದ್ದಾರೆ ಈಗಿನ ಮಕ್ಕಳು. ಇವ್ರು ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ಎಲ್ಲರಿಗೂ ತುಂಬ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ.
ಬಹಳ ವಿಶೇಷವಾದ ಹೋಬಳಿ. ಸಿರಾ ತಾಲೂಕಿನ ಐದು ಹೋಬಳಿಗಳಲ್ಲಿ ಗೌಡಗೆರೆ ತನ್ನದೇ ಆದ ಐತಿಹಾಸಿಕ, ಸಾಂಸ್ಕೃತಿಕ ವಿಶೇಷತೆಯನ್ನು ಹೊಂದಿದೆ. ಈ ಹೋಬಳಿ ಎಂಟು ಸರ್ಕಾರಿ ಪ್ರೌಢಶಾಲೆಗಳು, ನಾಲ್ಕು ಅನುದಾನಿತ ಶಾಲೆಗಳು, ಒಂದು ಅನುದಾನ ರಹಿತ ಶಾಲೆ ಹಾಗೂ ಒಂದು ವಸತಿ ಶಾಲೆ, ಒಟ್ಟು ಹದಿನಾಲ್ಕು ಶಾಲೆಗಳನ್ನು ಹೊಂದಿದೆ. ಈ ಹದಿನಾಲ್ಕು ಶಾಲೆಗಳ ವಿದ್ಯಾರ್ಥಿಗಳು ಇವತ್ತಿಲ್ಲಿ ಕ್ರೀಡಾಕೂಟಕ್ಕೆ, ಈ ಕ್ರೀಡಾ ಹಬ್ಬಕ್ಕೆ ಪಾಲ್ಗೊಂಡಿರತಕ್ಕಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಹಾಗೆ ಈ ಹೋಬಳಿಯ ಮತ್ತೊಂದು ವಿಶೇಷ ಅಂದರೆ, ಇಡೀ ನಾಡಿಗೆ ಹೆಸರುವಾಸಿಯಾದ ಸಾಂಸ್ಕೃತಿಕ ವೀರ ಜುಂಜಪ್ಪನ ನಾಡು. ಈ ತಾಲೂಕಿನಲ್ಲಿ ನಡೀತಕ್ಕಂಥ ಎರಡು ಬೃ ಬೃಹತ್ ಜಾತ್ರೆಗಳು ಈ ಹೋಬಳಿಯಲ್ಲಿ ನಡೆಯುತ್ತೆ. ಶಕ್ತಿ ಕೇಂದ್ರಗಳಿವೆ ಇಲ್ಲಿ. ಭೂತಪ್ಪನ ಗುಡಿ, ಪಟ್ಟನಾಯಕಳ್ಳಿ ಓಂಕಾರೇಶ್ವರ ಗುರುಗುಂಡ ಬ್ರಹ್ಮೇಶ್ವರ ದೇವಸ್ಥಾನ, ತಾವರೆಕೆರೆಯ ಬಂಡಿ ರಂಗನಾಥ ಸ್ವಾಮಿ ದೇವಸ್ಥಾನ, ಈ ಎಲ್ಲ ಭೂತಪ್ಪನ ಗುಡಿ, ಈ ಎಲ್ಲ ಶಕ್ತಿ ದೇವತೆಗಳ ಆಶೀರ್ವಾದ ಈ ಹೋಬಳಿಗಿದೆ. ಬಹಳ ಸಮೃದ್ಧವಾದ ಹೋಬಳಿ, ಸ್ವಾತಂತ್ರ್ಯ ಹೋರಾಟಗಾರರಾದ ತಾರೇಗೌಡರನ್ನ ಕೊಟ್ಟಂತಹ ಹೋಬಳಿ. ಇದೆಲ್ಲ ನೋಡಿಕೊಂಡಾಗ ಈ ಈ ಹೋಬಳಿಯಲ್ಲಿ ಹದಿನಾಲ್ಕು ಶಾಲೆಗಳು, ಅದರಲ್ಲಿ ಬಹಳ ಮುಖ್ಯವಾಗಿ ಎಂಟು ಸರ್ಕಾರಿ ಪ್ರೌಢಶಾಲೆಗಳು ಇರ್ತಕ್ಕಂಥದ್ದು. ಈ ಭಾಗದಲ್ಲಿ ಆಳಿ ಹೋದ ನಾಯಕರುಗಳ ವಿದ್ಯಾ ದಾನದ ಕುರಿತು ಅಥವಾ ವಿದ್ಯಾ ವಿದ್ಯಾರ್ಹತೆಯನ್ನು ಪಡಿಬೇಕು ನಮ್ಮ ಮಕ್ಕಳು ಅನ್ನೋದ್ರ ಕುರಿತು ಅವ್ರ ಅವರಿಗಿದ್ದ ಕಾಳಜಿಯನ್ನು ಸೂಚಿಸುತ್ತಿದೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.